ತುಂಬ ಜನ ಫಿಟ್ಟಾಗಿ ಕಾಣಿಸ್ತಾರೆ, ನೋಡೋಕೆ ತುಂಬ ಸುಂದರವಾಗಿರ್ತಾರೆ. ನಮ್ಗನ್ಸುತ್ತೆ ಅವ್ರು ಸುಂದರವಾಗಿದ್ದು, ಓ ಸಖತ್ ಹೆಲ್ದಿ ಆಗಿದ್ದಾನೆ ಇವನು ಅಲ್ಲ.
ಮೂವತ್ತಾರು ಸಾವಿರ ಭಾವನೆಗಳಿವೆ. ಯಾವಾಗ ಮನುಷ್ಯ ಲೋವರ್ ಎಮೋಷನ್ಸ್ಗೆ ಗುರಿ ಆಗ್ತಾನೆ, ತನ್ನ ಹತ್ರ ಏನೇ ಇದ್ರೂನು ಪ್ರಪಂಚದಲ್ಲಿ ಏನೂ ಇಲ್ಲ ಅಂತ ಒಂದತ್ರ ಬಾಗ್ಲಾಕೋಬಿಡ್ತಾನೆ.
ಹಾಂ
ಕೂತ್ರೆ ನಮ್ಮ ಮನೆಯಲ್ಲಿ ಮಕ್ಕಳು ರೂಮಲ್ಲಿ ಬಾಗ್ಲಾಕೊಂಡ್ ಕೂತ್ಕೊಬಿಟ್ಟಿದ್ದಾರೆ, ಎಷ್ಟು ಮಾತಾಡ್ಸಿದ್ರು ಮಾತಾಡಲ್ಲ, ಮನೆಯಿಂದ ಹೊರಗಡೆ ಬರಲ್ಲ.
ಹ್ಮ್
ಟೀನೇಜರ್ಸ್ ಅಲ್ಲಿ ಈ ನಡುವೆ ಜಾಸ್ತಿ ಇದೆ ಇದು.
ಹ್ಮ್
ಟ್ವೆಲ್ ಟು ಸಿಕ್ಸ್ಟಿ ಇಯರ್ಸ್ ವರ್ಗು ಯಾರ್ ಬೇಕಾದ್ರೂ ರೇಖಿನ ಕಲಿಬೋದು. ಜನ ನೆಗೆಟಿವ್ಸ್ ಅನ್ನ ನೋಡಿ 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 ಕೇಳಿ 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 ಸಾವನ್ನ ಭಯಕ್ಕೆ ತುತ್ತಾಗಿದ್ದಾರೆ.
ಸಾವು ಅನ್ನೋ ಭಯಕ್ಕೆ.
ಮಾರ್ನಿಂಗ್ ಒನ್ ಅವರ್ ನೀವು ಇದಕ್ಕೆ ಟೈಮ್ ಕೊಟ್ರೆ ಡೆಫಿನೆಟ್ ಆಗಿ ನೈಂಟಿ ಡೇಸ್ ಒಳಗಡೆ ಈ ಲೋವರ್ ಎಮೋಷನ್ಸ್ ಇಂದ ಹೊರಗಡೆ ಬರ್ಬೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖೀಯ ಕಾರ್ಯಕ್ರಮದಲ್ಲಿ ನಿಮಗೆ ನಿನ್ನೆ ನಿನ್ನೆಯ ಕಾರ್ಯಕ್ರಮದಲ್ಲಿ ರಮ್ಯಾ ಸುರೇಶ್ ಅವರು ಈ ರೀಟ್ಯೂನ್ ಮೈಂಡ್ ಸೆಟ್ ಬಗ್ಗೆ ನಮ್ಮ ಹತ್ರ ಮಾತಾಡಿದ್ರು. ಸೊ ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ರಮ್ಯಾ ರೇಖಿ ಹಬ್ನ ಒಳಗಡೆನೇ ಇದ್ದೀನಿ ಈಗ. ಕಳೆದ ಹನ್ನೆರಡು ವರ್ಷಗಳಿಂದ ಸರಿಸುಮಾರು ಆರು ಸಾವಿರದ ಐನೂರಕ್ಕೂ ಅಧಿಕ ಮಂದಿ ಇವರಿಂದ ರೇಖಿ ವಿದ್ಯಾಭ್ಯಾಸವನ್ನು ಕಲ್ತಿದ್ದಾರೆ. ಅದರ ದೀಕ್ಷೆಯನ್ನು ಪಡ್ಕೊಂಡು ತಮ್ಮ ಬದುಕನ್ನು ಒಳ್ಳೆಯ ಸ್ತರದಲ್ಲಿ ಕೊಂಡೊಯ್ದು ಹೋದವರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಅಂಥವರ ಕೆಲವರ ಪರಿಚಯವನ್ನು ಈ ಹಿಂದಿನ ಕಾರ್ಯಕ್ರಮದಲ್ಲೂ ನಾವು ಕೊಟ್ಟಿದ್ದೀವಿ. ಮೇಡಮ್ ಜೊತೆಗೆ ಅವರನ್ನು ಕೂರಿಸ್ಕೊಂಡು ಮಾತಾಡಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಆ ಕಾರ್ಯಕ್ರಮವನ್ನು ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಕೂಡ ಇರುತ್ತೆ, ಒಮ್ಮೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಹಳೆಯ ಕಾರ್ಯಕ್ರಮವನ್ನು ನೀವು ನೋಡಬಹುದು. ಸೊ ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತು ಕೂಡ ರಮ್ಯಾ ಸುರೇಶ್ ಅವ್ರನ್ನ ನನ್ನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಾವು ಪ್ರತಿದಿನ ಒಂದೊಂದು ವಿಚಾರದ ಬಗ್ಗೆ ಈ ರೇಖಿ ಮುಗಿಯೋದಿಲ್ಲ, ಆದರೂ ಒಂದೊಂದು ವಿಚಾರ ಅದು ಒಳ್ಳೊಳ್ಳೆ ಟಾಪಿಕನ್ನು ಇಟ್ಕೊಂಡು ಮಾತಾಡ್ತಾ ಇದ್ವಿ. ಬಹುಶಃ ಇದೆಲ್ಲ ಜನಗಳ ಪ್ರಶ್ನೆ ಅಂತ ನಾನು ಅಂದ್ಕೊಂತೀನಿ. ನಮ್ಮ ಪ್ರಶ್ನೆ ಅನ್ನೋದಕ್ಕಿಂತ ಜನಗಳ ಪ್ರಶ್ನೆ ಜಾಸ್ತಿ ಇರುತ್ತೆ.
ಜನಗಳ ಪ್ರಶ್ನೆ.
ಜನಗಳಿಗೂ ನಾ ಹೇಳೋದು ಇಷ್ಟೇ, ನಿಮ್ಮ ಹತ್ರ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ನಾವು ಅದಕ್ಕೆ ಮುಂದಿನ ಕಾರ್ಯಕ್ರಮದಲ್ಲಿ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡೋಣ ಅಲ್ವಾ ಮೇಡಮ್?
ಹೌದು ಹೌದು.
ಎಸ್, ನಿಜ. ಇವತ್ತು ಒಂಥರ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು. ಅಂದರೆ ತುಂಬ ಜನ ಫಿಟ್ಟಾಗಿ ಕಾಣಿಸ್ತಾರೆ, ನೋಡೋಕೆ ತುಂಬ ಸುಂದರವಾಗಿರ್ತಾರೆ. ನಮ್ಗನ್ಸುತ್ತೆ ಅವ್ರು ಸುಂದರವಾಗಿದ್ದು, ಓ ಸಖತ್ ಹೆಲ್ದಿ ಆಗಿದ್ದಾನೆ ಇವನು, ಸಖತ್ ಹೆಲ್ದಿ ಆಗಿದ್ದಾರೆ ಅನ್ನುವಂಥ ಒಂದು ಫೀಲ್ ಬರುತ್ತೆ. ಆದರೆ ಏನೇ ಇರಲಿ ಮೇಡಮ್, ಹೊರಗಡೆ ಏನೇ ಇರಲಿ, ಒಳ್ಳೆ ಬಟ್ಟೆ ಹಾಕಲಿ, ಒಳ್ಳೆ ದುಡ್ಡಿರಲಿ, ಏನೇ ಇರಲಿ, ಆದರೆ ಮಾನಸಿಕವಾಗಿ ಸುಮಾರು ಜನರ ಹತ್ರ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಏನೂ ಇಲ್ಲ. ಈ ಥರ ಯಾಕಾಗತ್ತೆ, ಯಾಕೆ, ಏನು ಕಾರಣ ಇರಬಹುದು ಅನ್ನುವಂಥದ್ದೇ ಇವತ್ತಿನ ನನ್ನ ಪ್ರಶ್ನೆ.
ಸೊ ನೀವು ಹೇಳ್ದಾಗೆ ನೋಡಕ್ಕೆ ತುಂಬಾ ಚೆನ್ನಾಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ, ಹೆಲ್ದಿ ಆಗಿರ್ತಾರೆ, ಏನಪ್ಪ ಅವನು ಕಡಿಮೆ ಅನ್ಕೋತೀವಿ.
ಎಸ್, ಹೌದು, ಹಾಂ, ಫಿಟ್ ಆಗಿರ್ತಾರೆ, ಹಾಂ, ಹೌದು
ಬಟ್ ಕೆಲವೊಬ್ರು ಆಂತರಿಕವಾಗಿ ತುಂಬಾ ನೋವನ್ನ ಅನುಭವಿಸ್ತಾ ಇರ್ತಾರೆ.
ಹೌದು,
ಈವನ್ ತುಂಬಾ ಜನಕ್ಕೆ ಅದು ಗೊತ್ತಿಲ್ಲ, ಅವರು ಡಿಪ್ರೆಷನ್ಗೋ ಫ್ರಸ್ಟ್ರೇಷನ್ಗೋ ಆಂಗ್ಸೈಟಿಗೋ ಗುರಿ ಆಗಿರ್ತಾರೆ ಅಂತ.
ಹ್ಞೂ, Correct,
All this is called lower emotions.
Okay, ಹಾಂ, ಹ್ಞೂ ಹ್ಞೂ,
ನಮ್ಮಲ್ಲಿ ಎಮೋಷನ್ಸ್ ಅಂತ ಕೇಳಿರ್ತೀರಾ ನೀವು. ಎಮೋಷನ್ಸ್ ಅಂದ್ರೆ ಏನು ಸರ್? ನಮ್ಮ ಭಾವನೆಗಳು.
ಭಾವನೆಗಳು, ಎಸ್,
ಓಕೆ, ಓವರ್ ಆಲ್ ಭಾವನೆಗಳು ಅಂತ ತಗೊಂಡ್ರೆ ಎಷ್ಟಿರ್ಬೋದು ಹೇಳಿ ನೋಡೋಣ.
ಹ್ಞೂ ಹ್ಞೂ ಹ್ಮ್ ಹ್ಮ್ ತುಂಬ ಇರುತ್ತೆ.
ಎಷ್ಟಿರ್ಬೋದು?
ಅಂದರೆ ಈಗ ಒಂದು ಖುಷಿಯು ಒಂದು ಭಾವನೆ, ದುಃಖನೂ ಒಂದು, ಹಾಂ,
ಹಾ ಸೊ ಅಲ್ಲ, ಒಂದು ನಂಬರ್ ಅಂತ ಹೇಳೋದಾದ್ರೆ ಎಷ್ಟು ಹೇಳ್ಬೋದು ನೀವು?
ಒಂದು ಒಂದು ಹತ್ತು ವೆರೈಟಿ ಇರುತ್ತಾ? ಅಲ್ಲ,
ಮೂವತ್ತಾರು ಸಾವಿರ ಭಾವನೆಗಳಿದೆ.
ಮೂವತ್ತಾರು ಸಾವಿರ,
ಮೂವತ್ತಾರು ಸಾವಿರ ಒಬ್ಬ ಮನುಷ್ಯನಲ್ಲಿ ಮೂವತ್ತಾರು ಸಾವಿರ ಭಾವನೆಗಳಿರುತ್ತೆ. ಅದನ್ನ ಲೋವರ್ ಎಮೋಷನ್ಸ್.
ತರ್ಟಿ ಸಿಕ್ಸ್ ತೌಸಂಡ್.
ಹೌದು,
ಓಕೆ, ನಾನು ಇವತ್ತೇ ತಿಳ್ಕೊಂಡಿರೋದು. ಓಕೆ, ಹಾಂ ಹಾಂ
ಲೋವರ್ ಎಮೋಷನ್ಸ್, ಹೈಯರ್ ಎಮೋಷನ್ಸ್ ಅಂತ ಹೇಳ್ತೀವಿ. ಈ ದುಃಖ, ನೋವು, ಅನ್ಹ್ಯಾಪಿನೆಸ್ಸು, ಫ್ರಸ್ಟ್ರೇಷನ್ನು, ಡಿಪ್ರೆಷನ್ನು, ಆಂಗ್ಸೈಟಿ, ಇದೆಲ್ಲ ಲೋವರ್ ಎಮೋಷನ್ಸ್.
ಹಾಂ ಹಾಂ ಓಕೆ
ಅಂದ್ರೆ ಯಾವುದು ನಮ್ಮ ಎನರ್ಜಿನ ಡ್ರೈನ್ ಮಾಡುತ್ತೆ ಅದನ್ನ ಲೋವರ್ ಎಮೋಷನ್ಸ್ ಅಂತ ಕರಿತೀವಿ.
ಓಕೆ
ಮತ್ತೆ ಈ ಲವ್, ಕಂಪ್ಯಾಷನ್, ಒಂದು ಫ್ರೆಂಡ್ಶಿಪ್ಪು, ಒಂದು ಮನೇಲಿರುವಂಥ ಒಂದು PositiveEnerg, ಇದೆಲ್ಲಾನು ಹೈಯರ್ ಎಮೋಷನ್ಸ್ ಅಂತ ಕರಿತೀವಿ.
ಹಾಂ ಹ್ಞೂ ಹ್ಞೂ
ಓಕೆ, ಯಾವಾಗ ಮನುಷ್ಯ ಲೋವರ್ ಎಮೋಷನ್ಸ್ಗೆ ಗುರಿ ಆಗ್ತಾನೆ, ತನ್ನ ಹತ್ರ ಏನೇ ಇದ್ರೂ ಪ್ರಪಂಚದಲ್ಲಿ ಏನೂ ಇಲ್ಲ ಅಂತ ಒಂದತ್ರ ಬಾಗ್ಲಾಕೋಬಿಡ್ತಾನೆ ಕೂತ್ಕೊಂಡು, ಅದನ್ನ ಐಸೋಲೇಟೆಡ್ ಆಗೋದು ಅಂತ ಹೇಳ್ತಾರೆ.
ಓಕೆ ಹಾಂ ಹಾಂ ಹಾಂ
ನಮ್ಮಲ್ಲಿ ಬರುವಂತಹ ತುಂಬಾ ಜನ ಕ್ಲೈಂಟ್ಸು ಇದನ್ನ ಹೇಳ್ತಾರೆ.
ಓಕೆ ಹಾಂ ಹಾಂ ಹ್ಞೂ okay okay ಹ್ಞೂ
okay, ಸೊ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಮನೆಯಲ್ಲಿ ಮಕ್ಕಳು ರೂಮಲ್ಲಿ ಬಾಗ್ಲಾಕೊಂಡು ಕೂತ್ಕೊಬಿಟ್ಟಿದ್ದಾರೆ, ಎಷ್ಟು ಮಾತಾಡ್ಸಿದ್ರು ಮಾತಾಡಲ್ಲ, ಮನೆಯಿಂದ ಹೊರಗಡೆ ಬರಲ್ಲ.
ಹ್ಞೂ
ಟೀನೇಜರ್ಸ್ ಅಲ್ಲಿ ಈ ನಡುವೆ ಜಾಸ್ತಿ ಇದೆ ಇದು, because of competition in the society, because of frustration in the education.
ಹ್ಞೂ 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 ಹೌದು ಹೌದು, ತುಂಬ competition ಇದೆ. correct. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೂಸೈಡ್ ಮಾಡ್ಕೊಳ್ಳೋದು ನೋಡ್ತೀವಲ್ಲ.
ಹೌದು ಸರ್, ಎಂಟು ವರ್ಷದ ಮಗುಗೆ ಡಿಪ್ರೆಷನ್ ಅಂತಾರೆ ಸರ್.
ಹಾಂ ಹಾಂ ಹೌದು.
ನಮ್ಗೆ ಎಂಟು ವರ್ಷ ಅಲ್ಲ, ಈ ನನ್ ನಾನು ಈ ಫೀಲ್ಡ್ಗೆ ಬಂದ್ಮೇಲೆ ಗೊತ್ತಾಗಿದ್ದು ಡಿಪ್ರೆಷನ್ ಇದೆ ಅಂತ.
<laughs> Okay okay,
okay, eight years ಮಗುಗೆ ಎಂತ ಡಿಪ್ರೆಷನ್ ಸರ್?
ಹೌದು ಅಲ್ವಾ?
ಓಕೆ, ಸೊ ಮಕ್ಕಳನ್ನ ನಾವು ನೋಡ್ಕೊಳ್ಳೋ ರೀತಿ ಮತ್ತೆ ಮನೆಯಲ್ಲಿ ಅಷ್ಟೇ ತುಂಬಾ ಪ್ರೆಷರ್ ಆಗ್ತಾರೆ, education Education education.
ಹಾಂ, correct correct.
Sir, ಮೊನ್ನೆ ಒಂದು ಕಾಲ್ ಬಂದಿತ್ತು ನನಗೆ, ಹೀ ಸೇಯಿಂಗ್ ಕಂಟಿನ್ಯೂಸ್ ಆಗಿ ಮಾತಾಡಿ, ನನ್ನ ಮಗ ಓದಲ್ಲ ಬರೆಯಲ್ಲ, ನಾನು ಏನ್ ಮಾಡ್ಲಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಏನ್ ಓದ್ತಿದ್ದಾರೆ ಸರ್ ನಿಮ್ಮ ಮಗ? Madam U K G madam ಅಂತ. ಸರ್, ಕೌನ್ಸ್ಲಿಂಗ್ ನಿಮ್ಮ ಮಗುಗಲ್ಲ, ನಿಮಗ್ ಬೇಕಾಗಿರೋದು ಅಂದೆ ನಾನು.
okay okay
direct ಆಗಿ ಹೇಳ್ತೀವಿ, because to U K G ಮಗುಗೆ ಏನ್ ಕೌನ್ಸ್ಲಿಂಗ್ ಮಾಡ್ತೀರಾ ಸರ್ ನೀವು?
yes yes yes
okay, ಅದು ಯಾವ ಏಜು, ಯಾವ ಏಜಲ್ಲಿ ಯಾವ ಮಕ್ಕಳಿಗೆ ಏನನ್ನ ಕೊಡಬೇಕು ಅನ್ನೋದು ಅಷ್ಟೇ ಇಂಪಾರ್ಟೆಂಟ್.
correct.
ಯಾಕಂದ್ರೆ ಈಗ ಏಜ್ ವೈಸು ನಾವು ನೋಡ್ಬೇಕಾಗತ್ತೆ.
ಹ್ಞೂ
ಅಂಡ್ ನಮ್ಮಲ್ಲಿ ರೇಖಿ ಕಲಿಯಕ್ಕೆ ಬರೋರಿಗೆ ತುಂಬಾ ಜನ ಹೇಳ್ತಾರೆ ಯಾವ ಏಜಿಂದ ನೀವು ಕಲಿಸ್ತೀರಾ ಅಂತ.
ಹ್ಞೂ ಹೌದು. ಹ್ಞೂ
ಟ್ವೆಲ್ ಟು ಸಿಕ್ಸ್ಟಿ ಇಯರ್ಸ್ವರೆಗೂ ಯಾರು ಬೇಕಾದ್ರೂ ರೇಖಿನ ಕಲಿಬೋದು.
ಓಕೆ
ಲೋವರ್ ಎಮೋಷನ್ಸ್ ಅಂತ ಏನಿದೆ, ಜನ ನಮ್ಮನ್ನು ಕೇಳ್ತಾರೆ, ನಾವಿಲ್ಲಿ ಬಂದ್ರೆ ನಮ್ಗೆ ಈ ಭಯ ಹೋಗುತ್ತಾ? ತುಂಬಾ ಜನ ಈಗ ಫೇಸ್ ಮಾಡ್ತಾ ಇರೋದು ಭಯ ಸರ್.
ಓಕೆ
ಕ್ಷಣ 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 ಭಯ. ಇಲ್ಲಿ ಯಾರಾದ್ರೂ ಕೌನ್ಸ್ಲಿಂಗ್ ಬರ್ತಿದ್ದಾರೆ ಅಂದ್ರೆ ಅವ್ರು ಕೇಳ್ತಾರೆ, ಮೇಡಮ್ ನನ್ನ ಜೀವ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನೆಗೆ ಬಂದಿದೀವಿ, ನಿಮ್ಮ ಆಫೀಸಿಗೆ ಬಂದಿದೀವಿ ಅಂತಾರೆ.
ಹ್ಞೂ Okay okay
ಅಷ್ಟು ಭಯನ ಫೇಸ್ ಮಾಡ್ತಿರ್ತಾರೆ. Okay, so lower emotions ಒಂದ್ಸಲ ನಮ್ಮೊಳಗಡೆ ಟ್ರಿಗರ್ ಆಯ್ತು ಅಂದ್ರೆ ಅದನ್ನ ತಿಳ್ಕೊಂಡು ಹೊರಗಡೆ ಬರಕ್ಕೆ ತುಂಬಾ ಟೈಮ್ ತಗೊಳಲ್ಲ.
ಹಾಂ ಓಕೆ
ಬಟ್ ನೀವು ತಿಳ್ಕೊಳ್ದೆ ಅದ್ರಲ್ಲೇ ಸಫರ್ ಆಗ್ತಿದ್ದೀರಾ ಅಂದ್ರೆ ಯಾವುದೇ lower emotions above six months ಆಯ್ತು ಅಂದ್ರೆ it is called a psychological disorder.
ಹಾಂ Okay okay okay.
ಅಷ್ಟವರೆಗೂ ಹೋಗಕ್ ಬಿಡಬಾರ್ದು.
ಒಂದು ಒಂದು ಎಕ್ಸಾಂಪಲ್ ನಿಮ್ಮ ಹತ್ರ ಕೇಳೋದು ಮೇಡಮ್, ಲೋವರ್ ಎಮೋಷನ್ಸ್ ಅಂತ ಹೇಳಿದ್ರೆ ಯಾವುದೆಲ್ಲ ಪ್ರಾಬ್ಲಮ್ಸ್ಗಳನ್ನು ನಾರ್ಮಲ್ ಆಗಿ ಫೇಸ್ ಮಾಡ್ತಾ ಇರ್ತಾರೆ, ಅದಕ್ಕೊಂದು ಎಕ್ಸಾಂಪಲ್ ಕೊಡೋದಾದರೆ.
ಡಿಪ್ರೆಷನ್, ಡಿಪ್ರೆಷನ್ಗೆ ಹೋಗೋದು, ಆಂಗ್ಸೈಟಿ, ಫಿಯರ್, ಫೋಬಿಯಾಸ್ ಅಂತ ಹೇಳ್ತೀವಿ.
ಹಾಂ, ಓಕೆ ಹಾಂ ಹಾಂ ಓಕೆ ಓಕೆ ಹ್ಞೂ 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 ಹ್ಞೂ
ಈ ಎತ್ತರ ನೋಡಿದ್ರೆ ಭಯ, ಲಿಫ್ಟಲ್ಲಿ ಹೋದ್ರೆ ಭಯ, ನೀರ್ ನೋಡಿದ್ರೆ ಭಯ, ಮತ್ತೆ ಹೊರಗಡೆ ಓಡಾಡಕ್ಕೆ ಜನಗಳ ಮಧ್ಯೆ ಹೋಗಕ್ಕೆ ಭಯ, ಒಬ್ಬೊಬ್ಬರೇ ಇರಕ್ಕೆ ಭಯ, ಇದೆಲ್ಲ ಲೋವರ್ ಎಮೋಷನ್ಸೇ ಬರುತ್ತೆ.
ಹ್ಞೂ ಹ್ಞೂ ಓ, ಇದೆಲ್ಲ ಲೋವರ್ ಎಮೋಷನ್ಸ್. ಈ ನೆಗೆಟಿವ್ ಎಮೋಷನ್ಸ್ ಅಂತ ಹೇಳಿದ್ರೆ same,
Same negative and lower emotions ಎರಡೂ ಒಂದೇನೆ.
ಎರಡು ಒಂದೇ. ಓಕೆ
ನೆಗೆಟಿವ್ ಅಂತ ಯಾಕೆ ಕರಿತೀವಿ ಅಂದ್ರೆ ಅದು ನಮ್ಮ ಎನರ್ಜಿನ ಡ್ರೈನ್ ಮಾಡೋ ಅಂಥದ್ದು. ಓಕೆ, ಈಗ ನಿಮಗೆ ಭಯ ಆದ್ರೆ ಏನಾಗುತ್ತೆ ಹೇಳಿ?
ಓಕೆ ಓಕೆ ಹಾಂ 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 ಹಾಂ
ಮೈಯೆಲ್ಲ ಕಂಪನ ಆಗುತ್ತೆ, ಬೆವರುತ್ತೆ, ಎನರ್ಜಿ ಲೋ ಆದಂಗ ಆಗುತ್ತೆ. ಓಕೆ, ಯಾರ ಜೊತೆನೂ ಮಾತಾಡಕ್ ಇಷ್ಟ ಆಗಲ್ಲ, ಎಲ್ಲಾದ್ರೂ ಒಂದ್ ಹತ್ರ ಸುಮ್ಮನೆ ಮಲ್ಕೊಬಿಡೋಣ ಅನ್ಸುತ್ತೆ.
ಓಕೆ ಓಕೆ
This is energy, ಈ energy drainers emotions called lower emotions ಅಂತ.
ಹ್ಞೂ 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 ಓಕೆ ಓಕೆ ಓಕೆ
ಓಕೆ, ತುಂಬಾ ಜನ ಲೈಕ್ ಡ್ಯೂ ರೆಸ್ಪೆಕ್ಟು ಆ ಬೇರೆ ಇದಕ್ಕೆ ವೃತ್ತಿಗೆ ಸೈಕಾಟ್ರಿಸ್ಟ್ ಹತ್ರ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇ ಏನು ಮಾಡಲ್ಲ sir, they give a medicine till life time.
ಹ್ಞೂ ಹ್ಞೂ Okay ಟ್ಯಾಬ್ಲೆಟ್ಸ್.
ಅದು ಆ ಮೆಡಿಸನ್ ಏನ್ ಮಾಡುತ್ತೆ? ನಿದ್ದೆ ಮಾಡಿಸುತ್ತೆ.
ಎಸ್ ಎಸ್
ನೀವು ನಿದ್ದೆ ಮಾಡ್ತೀರಾ, ಟ್ಯಾಬ್ಲೆಟ್ ತಗೋತೀರಾ, ನಿದ್ದೆ ಮಾಡ್ತೀರಾ, ಆರ್ ಅವರ್ ಎಂಟು ಅವರ್ ನಿದ್ದೆ ಮಾಡ್ತೀರಾ, ಎದ್ದ ಮೇಲೆ ಮತ್ತೆ ಅದೇ ಭಯ.
ಹ್ಞೂ ಓಕೆ ಓಕೆ ಅಂದರೆ ಯಾರಿಗೆ ಡೀಪ್ ಸ್ಲೀಪ್ ಬರಲ್ಲ ಅವರಿಗೂ ಕೂಡ ಈ ಥರ ಎಮೋಷನ್ಸ್ಗಳು ಕಾಡ್ತಾ ಇರುತ್ತೆ ಅಂತ.
ಓಕೆ, ಲೈಫ್ ಹೀಗೆ ಕಳೆದೋದ್ರೆ ಹಾ ಹೌದು, ಸ್ಲೀಪ್ಲೆಸ್ ನೈಟ್ಸ್ ಬರುತ್ತೆ.
ಓಕೆ ಹ್ಞೂ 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 ಹ್ಞೂ
ಓಕೆ, ಮತ್ತೆ ಓನ್ಲಿ ಲೋವರ್ ಎಮೋಷನ್ಸ್ ಇಂದ ಬರೀ ಇದೇ ತರ ಪ್ರಾಬ್ಲಮ್ ಅಲ್ಲ, ಇಂಡೈಜೆಷನ್ ಆಗುತ್ತೆ, ಅಸಿಡಿಟಿ ಆಗುತ್ತೆ, ಬಿ ಪಿ ಬರುತ್ತೆ, ಶುಗರ್ ಬರುತ್ತೆ, ಹಾರ್ಟ್ ಡಿಸೀಸಸ್ ಬರುತ್ತೆ.
ಹಾಂ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಓಕೆ, ಸೊ ನಮ್ಮಲ್ಲಿ ಏನೇ ಒಂದು ಕಾಯಿಲೆ ಬರ್ತಿದೆ ಅಂದ್ರೆ ಅದು because of ಅನ್ಹೆಲ್ದಿನೆಸ್ ಅಲ್ಲ, because of lower emotions.
ಹ್ಞೂ ಹ್ಞೂ okay Okay ಹಾಂ
ಈಗ ಯಾರನ್ನಾದ್ರೂ ಕೇಳಿ ನೋಡಿ, ಬಿ ಪಿ ಯಾಕೆ ಬಂತು ಅಂದ್ರೆ, ಅಯ್ಯೋ ನಮ್ಗೆ ತುಂಬಾ ಸ್ಟ್ರೆಸ್ ಇತ್ತು ಅದಕ್ಕೆ ಬಿ ಪಿ ಬಂತು ಅಂತಾರೆ.
ಹ್ಞೂ
ಓಕೆ, ಲೋವರ್ ಎಮೋಷನ್ಸು ಬಂದು ಈ ತರ ಅನ್ಹೆಲ್ದಿನೆಸ್ನು ಕ್ರಿಯೇಟ್ ಮಾಡುತ್ತೆ.
ಓಕೆ ಓಕೆ ಹೆಂಗೆ ಹೆಂಗೆ ಗೊತ್ತಾಗುತ್ತೆ ಮೇಡಮ್ ಈಗ ನನಗೆ ಈ ಥರ ಒಂದು ಲೋವರ್ ಎಮೋಷನ್ಸ್ ಆಗಿದೆ, ನನಗೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ನಾವು ಅದನ್ನ ಹೆಂಗೆ ಫೈಂಡ್ ಔಟ್ ಮಾಡೋದು ಅಂತ?
ನಮ್ಮ ಬಾಡಿನಲ್ಲಿ ಆಗುವಂಥ ಚೇಂಜಸ್ ಅನ್ನ ನೋಡ್ಬೇಕು.
ಓಕೆ
ಓಕೆ, ಸೊ ಈಗ ನಾವು ಹೇಳ್ದಾಗೆ ಮೈ ಬೆವರಕ್ ಸ್ಟಾರ್ಟ್ ಆಗುತ್ತೆ, ಲೋವರ್ ಎಮೋಷನ್ಸ್. ಈ ಭಯ ಬಂತು ಅಂದ್ರೆ ತುಂಬಾ ಜನ ಭಯ ಭಯ ಅನ್ಕೊಂಡ್ ಮನೇಲೇ ಇದ್ರೆ ಎಷ್ಟು ವರ್ಷ ಮನೆಯಲ್ಲಿ ಕೂತ್ಕೋತೀರಾ ಹೇಳಿ ಅಲ್ವಾ?
ಇಲ್ಲ, ಸಾಧ್ಯ ಇಲ್ಲ. ಹೌದು.
ಸೊ ತುಂಬಾ ಜನ ಲೇಡೀಸ್ ನಮ್ಗೆ ಕಾಲ್ ಮಾಡ್ತಾರೆ, ಮೇಡಮ್ ಹೊರಗಡೆ ಹೋಗಕ್ಕೆ ಭಯ. ಅದು ಇದು ಜಾಸ್ತಿ ಯಾವಾಗ ಆಯ್ತು ಅಂದ್ರೆ ಪೋಸ್ಟ್ ಕೊರೋನಾ.
ಹ್ಞೂ ಓಕೆ ಓಕೆ ಹಾಂ
ಓಕೆ, ಈ ಜನ ನೆಗೆಟಿವ್ಸ್ ಅನ್ನ ನೋಡಿ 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 ಕೇಳಿ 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 ಸಾವನ್ನೋ ಭಯಕ್ಕೆ ತುತ್ತಾಗಿದ್ದಾರೆ.
ಸಾವು ಅನ್ನೋ ಭಯಕ್ಕೆ. <laughs> ಹೌದು
ಅಲ್ಲಿ ಏನೂ ಇಲ್ಲ, ಆದ್ರೂ ಇವರು ಅದನ್ನ ಹತ್ತು ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಅವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಅಲ್ಲಿ ಯಾವುದೂ ನೆಗೆಟಿವಿಟಿ ಇಲ್ಲ, ಅದು ಬಂತು ಹೋಯ್ತು, ಅದ್ರ ಕೆಲಸ ಮಾಡ್ತು ಹೋಯ್ತು. ಬಟ್ ಇವ್ರು ಇನ್ನೂ ಅದನ್ನ ಹಿಡ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ.
ಎಸ್ ಎಸ್ ಹೌದು ಹೌದು ಹ್ಞೂ
ಓಕೆ, ಸೊ ಆದ್ರಿಂದ ಲೋವರ್ ಎಮೋಷನ್ಸ್ ಬಂದಿದೆ ಅಂದ್ರೆ ಒಂದು ನಮ್ಮ ಅಸಿಡಿಟಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಇಂಡೈಜೆಷನ್ ಸ್ಟಾರ್ಟ್ ಆಗುತ್ತೆ, ಮೈ ಬೆವರಕ್ ಸ್ಟಾರ್ಟ್ ಆಗುತ್ತೆ, ಬಿ ಪಿ ಸ್ಟಾರ್ಟ್ ಆಗುತ್ತೆ.
ಓಕೆ ಹಾಂ ಓಕೆ
ಇದರಿಂದ ಅವ್ರು ತಿಳ್ಕೊಬೋದು something is changing in my body ಅಂತ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಬಿ ಪಿ ಬಂತು ಅಂದ್ರೆ ನಾನು ಜಾಸ್ತಿ ಉಪ್ಪು ತಿನ್ಬಿಟ್ಟೆ ಬಿ ಪಿ ಬಂತು ಅಲ್ಲ, ಸ್ಟ್ರೆಸ್ ತಗೊಂಡಿದ್ದೀರಾ ನೀವು, ಆ ಸ್ಟ್ರೆಸ್ ಇಲ್ಲಿಂದ ಬಂತು, ಕೆಲ್ಸದಿಂದ ಬಂತು.
ಹಾಂ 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 ಓಕೆ
ಆಯ್ತು, ಈಗ ಎಲ್ಲರೂ ಕೆಲಸ ಮಾಡ್ತಾರೆ, ಹತ್ತು ಜನದಲ್ಲಿ ಐದ್ ಜನಕ್ಕೆ ಸ್ಟ್ರೆಸ್ ಬಂದಿದೆ, ಐದ್ ಜನಕ್ಕೆ ನಾರ್ಮಲ್ ಆಗಿದ್ದಾರೆ ಅಂದ್ರೆ ಆ ಸ್ಟ್ರೆಸ್ ಅನ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ವಾಂಟೆಡ್ ಆಗಿ ತಗೊಂಡಿರೋದು ಯಾರು? ನಾವೇ ಅಲ್ವಾ?
ನಾವುಗಳೇ. ಹೌದು, ನಾವುಗಳೇ.
ಸೊ ಆದ್ರಿಂದ ಅದನ್ನ ಯಾವ ತರ ಮ್ಯಾನೇಜ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಆ ಎಮೋಷನ್ಗೆ ತುತ್ತಾಗಿರೋದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಸೊ ಒನ್ಸ್ ಅದು ನಾನು ಯಾಕೆ ಸ್ಟ್ರೆಸ್ ತಗೋತಾ ಇದ್ದೀನಿ, ಅದಕ್ಕೆ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. We teach that ಯಾವ ತರ ನೀವು ಎಮೋಷನ್ಸ್ ಲೋವರ್ ಎಮೋಷನ್ಸ್ ಇಂದ ಹೊರಗಡೆ ಬರ್ಬೋದು.
ಹ್ಞೂ
ಮಾರ್ನಿಂಗ್ ಒನ್ ಅವರ್ ನೀವು ಇದಕ್ಕೆ ಟೈಮ್ ಕೊಟ್ರೆ ಡೆಫಿನೆಟ್ ಆಗಿ ನೈಂಟಿ ಡೇಸ್ ಒಳಗಡೆ ಈ ಲೋವರ್ ಎಮೋಷನ್ಸ್ ಇಂದ ಹೊರಗಡೆ ಬರ್ಬೋದು.
ಓಕೆ ಓಕೆ ಹಾಂ ಹಾಂ
ರೇಖಿ ಟೀಚಿಂಗ್ಸ್ ಅಲ್ಲಿ we teach them.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಯಾರೆಲ್ಲ ರೇಖಿ ಕಲಿತಾರೆ, ಬೇರೆ ಕಡೆ ಕಲ್ತಿರೋರು, they They even they don't know ಯಾವ ಥರದನ್ನ ಅನಲೈಸ್ ಮಾಡಬೇಕು ಅಂತ. ಸರ್, ಈಗ ನೀವು ಟ್ಯಾಬ್ಲೆಟ್ ತಗೋತಾ ಇದ್ದೀರಾ, ಟ್ಯಾಬ್ಲೆಟ್ ತಗೊಂಡ್ಮೇಲೆ ಇಷ್ಟು ದಿನ ತಗೊಂಡ್ರೆ ನನ್ಗೆ ಇಷ್ಟು ಕಡಿಮೆ ಆಗುತ್ತೆ ಅಂತ ಗೊತ್ತಿದ್ರೆ ತಾನೇ ನೀವು ಅದನ್ನ ತಗೋತೀರಾ.
ಹ್ಞೂ ಹ್ಞೂ. ಹೌದು
ನಾನು ಸುಮ್ಮನೆ ತಗೋತಾನೆ ಇದ್ದೀನಿ, ಅದು ಕಡಿಮೆ ಆಗಿದೆಯಾ ಅಥವಾ ಜಾಸ್ತಿ ಆಗಿದೆಯಾ ಅಂತ ಗೊತ್ತಿಲ್ಲದೆ ಸುಮ್ಮನೆ ಮಾಡಬೇಕು ಅಂದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಾರೆ?
ಹೌದು.
We teach them how to analyse.
ಮಾಡಲ್ಲ ಮಾಡಲ್ಲ. ಹ್ಞೂ. Okay okay.
ಯಾವ ಥರ ನೀವು ಎಷ್ಟು ಪರ್ಸೆಂಟ್ ನಿಮ್ಮ ಒಂದು ಲೋವರ್ ಎಮೋಷನ್ಸ್ ಇಂದ ಹೊರಗಡೆ ಬಂದಿದ್ದೀರಾ ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ.
ಹ್ಞೂ.
ಯಾವ ಥರ ನಿಮಗೆ ನಮಗೆ ಕಾಲ್ ಮಾಡೋದು ಬೇಡ, ನೀವೇ ಅನಲೈಸ್ ಮಾಡ್ಬೋದು.
ಓಕೆ ಓಕೆ.
ಡೇ ಟು ಡೇ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಂದ ಫಿಫ್ಟಿ ಪರ್ಸೆಂಟ್ಗೆ ಬಂದ್ರಾ, ತರ್ಟಿ ಪರ್ಸೆಂಟ್ಗೆ ಬಂದ್ರಾ, ಕಂಪ್ಲೀಟ್ ವೆಕೇಟ್ ಆಯ್ತಾ ಲೋವರ್ ಎಮೋಷನ್ ನಿಮ್ಮಿಂದ, ಇದನ್ನೆಲ್ಲ ನಾವು ಟೀಚ್ ಮಾಡ್ತೀವಿ.
ಹ್ಞೂ. ಓಕೆ ಓಕೆ. ಈಗ ಒಂದು ಸಲ ಸಪೋಸ್ ಆ ಥರ ನಾವು ಇದನ್ನು ತಗೊಂಡು ಕ್ಲಿಯರ್ ಆಯಿತು ಅಂತ ಇಟ್ಕೊಳ್ಳಿ, ಒಂದು ಸಲ ಇದರಿಂದ ನಾವು ಹೊರಗಡೆ ಬಂದರೆ ಅದು ಮತ್ತೆ ಲೈಫಲ್ಲಿ ಬರೋದೇ ಇಲ್ವಾ, ಅಥವಾ ಅದು ರಿಪೀಟ್ ಆಗೋ ಚಾನ್ಸಸ್ ಏನಾದರೂ ಇರುತ್ತಾ ಹೇಗೆ ಅಂತ ಒಂದು ಸಲ ಕ್ಲಿಯರ್ ಮಾಡಿಕೊಂಡ್ರೆ?
ರಿಪೀಟ್ ಆಗೋ ಚಾನ್ಸಸ್ ಇರಲ್ಲ, depend upon your practices again.
ಹಾಂ. Okay okay. ಹಾಂ ಹಾಂ.
Okay, ನೀವು ಮತ್ತೆ ಹಳೆ ಲೈಫ್ ಸ್ಟೈಲ್ಗೆ ಹೋದ್ರೆ ಡೆಫಿನೆಟ್ ಆಗಿ ರಿಪೀಟ್ ಆಗುತ್ತೆ.
ಓಕೆ. ಹಾಂ.
ನೀವು ಒನ್ಸ್ ಆ ಹಳೆ ಲೈಫ್ ಸ್ಟೈಲಿಂದ ಆಚೆ ಬಂದು ಪಾಸಿಟಿವಿಟಿ ಜೊತೆ ಇದ್ರೆ, ರೇಖಿ ಎನರ್ಜಿ ಜೊತೆ ಇದ್ರೆ ಖಂಡಿತವಾಗ್ಲೂ ಅದು ರಿಪೀಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರಿಪೀಟ್ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಏನು ಉಳ್ಕೊಂಡಿರುತ್ತೆ ಅದು ಮಾತ್ರ ಇರುತ್ತೆ, ಅದನ್ನೂ ಸಹ ಕ್ಯೂರ್ ಮಾಡ್ಕೋಬಹುದು.
ಹ್ಞೂ. ಓಕೆ. ಹಾಂ.
Within ninety days to six months ಅವರಲ್ಲಿ ಯಾವುದೇ ತರಹದ ನೆಗೆಟಿವ್ ಎಮೋಷನ್ಸ್ ಇರಲಿ, ಲೋವರ್ ಎಮೋಷನ್ಸ್ ಇರಲಿ, ಅವ್ರ ಲೈಫನ್ನು ಡಿಸ್ಟರ್ಬ್ ಮಾಡ್ತಾ ಇರುವಂಥ ಆಕ್ಟಿವಿಟೀಸ್ ಇರಲಿ, ಖಂಡಿತವಾಗ್ಲೂ ಎಲ್ಲದ್ರಿಂದನೂ ಹೊರಗಡೆ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಈ ಲೋವರ್ ಆರ್ ನೆಗೆಟಿವ್ ಎಮೋಷನ್ಸಲ್ಲಿ ಯಾರಾದರೂ ಬಳಲ್ತಾ ಇದ್ದರೆ ಅವ್ರನ್ನ ನಿಮ್ಮ ಅವರು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟು, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ?
ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ.
ಸೊ ನಮ್ಮ ವರ್ಕ್ಶಾಪ್ಸ್ ಅಟೆಂಡ್ ಮಾಡ್ಬೋದು.
ಓಕೆ.
ವರ್ಕ್ಶಾಪ್ ಮುಂಚೆ ಬೇಕಾದ್ರೆ ಒಂದು ಕೌನ್ಸ್ಲಿಂಗ್ ತಗೋಬೋದು.
ಹಾಂ.
ಯಾಕಂದ್ರೆ ನಾವು ಅವ್ರಿಗೆ ಎಲ್ರಿಗೂ ಒಂದೇ ಒಂದು ಇದು ಸೂಟ್ ಆಗಲ್ಲ. ಓಕೆ, ಕೆಲವೊಬ್ಬರಿಗೆ ಕೆಲವೊಂದು ಮೆಡಿಟೇಷನ್ಸ್ ಇಂದಾನು ಕ್ಯೂರ್ ಆಗುತ್ತೆ, ಕೆಲವೊಬ್ಬರಿಗೆ ಕಂಪ್ಲೀಟ್ ಆಗಿ ರೇಖಿನ ಕಲ್ತು ಕ್ಯೂರ್ ಮಾಡ್ಕೊಳ್ಳೋ ಅಂಥದ್ದು ಬೇಕಾಗಿರತ್ತೆ.
ಹೌದು. ಹ್ಞೂ ಹ್ಞೂ.
So we guide them ಅವ್ರಿಗೆ ಯಾವ ಥರ ಅವಶ್ಯಕತೆ ಇದೆ ಅಂತ ಹೇಳಿ.
okay ಓಕೆ. ಹ್ಞೂ ಹ್ಞೂ
ಬಟ್ ರೇಖಿ ಕಲ್ತ್ರೆ ಲೈಫಲ್ಲಿ ಓನ್ಲಿ ಎಮೋಷನ್ಸ್ ಅಂತ ಅಲ್ಲ, ರೀಟ್ಯೂನ್ your mind ಅಂತ ಅಲ್ಲ, ಎ ಟು ಝೆಡ್ ಲೈಫನ್ನು ಒಂದು ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ.
ಅದನ್ನ ನಾವು ನೀವು ನೋಡಿದ್ದೀರಾ ನಮ್ಮ ಒಂದು ಸ್ಟೂಡೆಂಟ್ಸ್ ಮುಖಾಂತರ, ನಾವು ಇವತ್ತಿಗೂ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ.
ಓಕೆ. ಎಸ್ ಎಸ್. ಹೌದು ಹೌದು. ಹ್ಞೂ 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 ಹ್ಞೂ.
Okay, even just fourteenth fifteenth ನಮ್ದು ಕ್ಲಾಸ್ ಆಯಿತು.
ಓಕೆ.
ನಿನ್ನೆಗೆ ಒಂಬತ್ತನೇ ದಿನ, ಹತ್ತನೇ ದಿನ, ನಿನ್ನೆ ಮೊನ್ನೆ ಎಲ್ಲರೂ ಕಾಲ್ ಮಾಡ್ತಿದ್ದಾರೆ, ನಮ್ಮಲ್ಲಿ ಇದ್ದಂತಹ ಮೈ ಉರಿಯೋ ಅಂಥದ್ದು, ತಲೆ ಭಾರ ಆಗೋವಂಥದ್ದು, ನಮಗೆ ಬೆವರು ಬರೋ ಅಂಥದ್ದು, ತುಂಬ ಸ್ಟ್ರೆಸ್ಸಲ್ಲಿದ್ದು ಯಾವುದೇ ಕೆಲಸ ಮಾಡೋಕ್ಕಾಗದೇ ಇರೋವಂಥದ್ದು ನಮ್ಗೆ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗೋಗಿದೆ ಅಂತ ಜಸ್ಟ್ ಟೆನ್ ಡೇಸಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
It's depend upon their practices also.
Okay okay. ಹಾಂ ಹಾಂ ಹಾಂ. ಹೌದು, ಪ್ರಾಕ್ಟೀಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೀವು ಕಲಿ ಎಷ್ಟು ಕಲಿತೀರೋ ಅಷ್ಟೇ ನೀವು ಮನೆಯಲ್ಲೂ ಕೂಡ ಪ್ರಾಕ್ಟೀಸ್ ಪ್ರತಿದಿನ ಮಾಡಬೇಕು.
ಹೌದು, ಮಾಡಬೇಕು.
ಒಂದಿನ ಮಾಡಿ, ಈಗ ಕೆಲವೊಬ್ರು ಇರ್ತಾರೆ ಒಂದಿನ ವಾಕಿಂಗ್ ಹೋಗ್ತಾರೆ, ಇವತ್ತು ಸಂಡೇ ಇವತ್ತು ಬೇಡ ಅಂತ ರಜೆ ಮಾಡ್ತಾರೆ, ಆ ಥರ ಮಾಡೋ ಹಾಗಿಲ್ಲ.
ಹೌದು, ಕನ್ಸಿಸ್ಟೆನ್ಸಿ ಬೇಕು, ಕನ್ಸಿಸ್ಟೆನ್ಸಿ ಬೇಕು.
ಹೌದು ಹೌದು ಹೌದು.
ನಾವು ಯಾವುದೇ ಪ್ರಾಕ್ಟೀಸ್ ಮಾಡಿದ್ರು ಕನ್ಸಿಸ್ಟೆನ್ಸಿ ಇದ್ದಾಗಲೇ ನಮಗೆ ರಿಸಲ್ಟ್ ಬರೋದು.
ಕರೆಕ್ಟ್ ಕರೆಕ್ಟ್. ಹೌದು, ಕರೆಕ್ಟ್ ಕರೆಕ್ಟ್
ಆದ್ರಿಂದ ಸೊ ಡೆಫಿನೆಟ್ ಆಗಿ ರೇಸ್ ರೇಖಿಯಿಂದ ನಿಮ್ಮ ಲೋವರ್ ಎಮೋಷನ್ಸ್ ಇಂದ ಹೊರಗಡೆ ಬರ್ಬೋದು, ನಿಮ್ಮಲ್ಲಿರುವಂತಹ ನೆಗೆಟಿವ್ ಎಮೋಷನ್ಸು, ನೆಗೆಟಿವ್ ಥಿಂಕಿಂಗ್ಸ್ ಇಂದ ಹೊರಗಡೆ ಬರ್ಬೋದು.
ಕರೆಕ್ಟ್.
ಲೈಫಲ್ಲಿ ನೀವೇನೇ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಿದ್ರು ರೇಖಿ ಪ್ರಾಕ್ಟೀಸ್ ಮಾಡಿಕೊಂಡು ಡೆಫಿನೆಟ್ಲಿ ಅದರಿಂದ ಹೊರಗಡೆ ಬರ್ಬೋದು.
ಎಸ್, ಖಂಡಿತ ಮೇಡಮ್, ಇದು ಬಹಳ ಉಪಯೋಗಕಾರಿ ಆಗಿರುವಂಥ ಒಂದು ಎಪಿಸೋಡ್ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಇಲ್ಲಿ ನಾವು ನಿನ್ನೆ ರೀಟ್ಯೂನ್ ಮೈಂಡ್ಸೆಟ್ ಬಗ್ಗೆ ಏನು ಮಾತಾಡಿದ್ವಿ, ಇವತ್ತು ನಮಗಿರುವಂತಹ ನೆಗೆಟಿವ್ ಅಥವಾ ಲೋವರ್ ಇಮೋಷನ್ಸ್ ಬಗ್ಗೆ ಮಾತಾಡಿದ್ವಿ. ಇದು ಇವತ್ತಿನ ಯಂಗ್ಸ್ಟರ್ಸ್ಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ಎಪಿಸೋಡ್ ಅಂತ ಅನ್ಕೊತೀನಿ.
ಖಂಡಿತ ಖಂಡಿತ.
ಯಂಗ್ಸ್ಟರ್ಸೇ ತುಂಬ ಜಾಸ್ತಿ ಬಳಲ್ತಾ ಇರೋದು, ಹಿರಿಯವರು ಹೆಂಗೋ ಇದನ್ನೆಲ್ಲ ಬಿಟ್ಟು ಹೊರಗಡೆ ಬಂದು ಅವ್ರು ಆರಾಮಾಗಿದ್ದಾರೆ. ಆದರೆ ನಮ್ಮಂಥ ಯಂಗ್ಸ್ಟರ್ಸ್ಗಳಿಗೆ ಇವತ್ತು ಮುಂದಿನ ಕತೆ ಏನು, ಇಷ್ಟು ದುಡ್ಡು ಸಾಕಾಗುತ್ತೋ ಇಲ್ವೋ, ಇಷ್ಟು ರಿಸಲ್ಟ್ ಬಂತು ನನಗೆ ಆಗಲ್ಲ, ತೊಂಬತ್ತಾರು ಪರ್ಸೆಂಟ್ ಬರುವಂಥ ಮಕ್ಕಳೆಲ್ಲ ಇವತ್ತು ಟೆನ್ಷನ್ ಇರೋರನ್ನ ನಾನು ನೋಡಿದ್ದೆ.
ಹಾ ಹೌದು ಹೌದು <laughs> ಹೌದು
ಅದಕ್ಕೋಸ್ಕರ ಶುಗರ್, ಬಿ ಪಿ ಎಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ.
ಖಂಡಿತವಾಗ್ಲು.
ಸೊ ಇದರಿಂದ ಹೊರಗೆ ಬರೋದಕ್ಕೆ ನಿಮ್ಮ ಸಹಕಾರ ಈ ಜನತೆಗೆ ಬೇಕು ಅಂತಾನೆ ಈ ಒಂದು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಯಾರಿಗೆ ಏನೇ ಡೌಟ್ಸ್ಗಳಿದ್ರು ಅಥವಾ ಇವರ ತರಬೇತಿಗೆ ನೀವೇನಾದ್ರು ಸೇರಬೇಕು ಅಂತ ಇದ್ದರೂ ಕೂಡ ಅಲ್ಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆ ಅದೇ ನಂಬರ್ಗೆ ಕರೆ ಮಾಡಿ ಮೇಡಮ್ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೇಡಮ್, ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು ಮೇಡಮ್.
Ramya Reiki Hub ವತಿಯಿಂದ ಧನ್ಯವಾದಗಳು.
Thank you thank you thank thank you madam.
ಧನ್ಯವಾದಗಳು sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರಮ್ಯಾ ಸುರೇಶ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಥ್ರೂ ಭೇಟಿ ಆಗಬಹುದು ಅಥವಾ ಇಲ್ಲಿಗೆ ನೇರವಾಗಿ ಬಂದು ಅವರಿಂದ ಕೌನ್ಸಿಲಿಂಗನ್ನು ಕೂಡ ಪಡ್ಕೋಬಹುದು. ಈ ರೀತಿ ಯಾರಾದರೂ ನೆಗೆಟಿವ್ ಇಮೋಷನ್ಸ್ ಇದ್ದರೆ ಅಥವಾ ಈ ಮೈಂಡ್ ಸೆಟ್ಟನ್ನು ರೀಟ್ಯೂನ್ ಮಾಡ್ಕೋಬೇಕು ಅನ್ನೋರು ಇದ್ದರೆ ದಯವಿಟ್ಟು ಒಂದ್ಸಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune Heggadde studio.